ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel RVK ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ನಾನು ಈ ವಿಡಿಯೋದಲ್ಲಿ ಇವತ್ತು ಮಾತಾಡೋದಕ್ಕೆ ಅಂತ ಕಲೆಕ್ಟ್ ಮಾಡ್ಕೊಂಡ್ ಬಂದಿರತಕ್ಕಂಥ ಮಾಹಿತಿ ಯಾರ ಬಗ್ಗೆ ಅಂತಂದ್ರೆ, ನಮ್ಮ Bigg Boss season 11 one of the contestant ಆಗಿದ್ದಂತಹ ಗೌತಮಿ ಅಭಿಷೇಕ್ ಅವರ ಬಗ್ಗೆ. ಗೌತಮಿ ಅಭಿಷೇಕ್ ಅವರ ಜೀವನದಲ್ಲಿ ಸಣ್ಣದಾದಂಥ ಬಿರುಕು ಮೂಡಿದೆ ಅಂತ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಟಾಕ್ ನಡೀತಾ ಇದೆ. ಆ ಒಂದು ಟಾಕ್ ಬರೋದಕ್ಕೆ ಕಾರಣ ಏನು? ಒಂದು 4 ಫೋಟೋಗಳು. ಯಾವುದು ಆ ಫೋಟೋಗಳು? ಆ ಫೋಟೋದಲ್ಲಿ ಅಂಥದ್ದೇನಿದೆ? ಅದು ಗೌತಮಿ ಅವರ ಜೀವನದಲ್ಲಿ ಬಿರುಕು ಮೂಡಿದೆ ಅಂತ ಡೌಟ್ ಬರೋ ರೀತಿ ಅಂಥದ್ದೇನಿದೆ? ಆ ಒಂದಷ್ಟು ಮಾಹಿತಿ ಜೊತೆ ಈ ಒಂದು ಸಣ್ಣ ವಿಡಿಯೋ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಯಾಕೆ ಅಂತಂದ್ರೆ ನಾನು ನೆಕ್ಸ್ಟ್ ಟೈಮ್ ವಿಡಿಯೋನ ಅಪ್ಲೋಡ್ ಮಾಡಿದಾಗ ನಿಮಗೆ ಟಣ್ಣಂತ ನೋಟಿಫಿಕೇಶನ್ ಬರುತ್ತೆ, ಅದಕ್ಕೋಸ್ಕರ. ಬನ್ನಿ ಹಾಗಾದ್ರೆ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಬಿಗ್ ಬಾಸ್ ಸೀಸನ್ 11 ಆಲ್ಮೋಸ್ಟ್ ಇಡೀ ಕರ್ನಾಟಕ ನೋಡಿರುತ್ತೆ, ಎಲ್ಲೋ ಒಂದು 2-3% ಜನ ನೋಡಿರಲ್ಲ ಅಷ್ಟೇ. ಬಟ್ ಗೌತಮಿ ಅವರು ಅಂದರೆ ಆಲ್ಮೋಸ್ಟ್ ಇಡೀ ಕರ್ನಾಟಕಕ್ಕೆ ಗೊತ್ತಿರೋಂಥ one of the contestant. So ಇವರು ಬಿಗ್ ಬಾಸಿಂದ ಹೊರಗಡೆ ಹೋದ್ಮೇಲೆ ಒಂದು ಲೈಫ್ ಬದಲಾಗುತ್ತೆ ಅಂತ ಪ್ರತಿಯೊಬ್ಬರು ಕೂಡ ಮಾತಾಡ್ಕೊಂಡಿರ್ತಾರೆ. ಬರೀ ಅವ್ರದ್ದಷ್ಟೇ ಅಲ್ಲ, ಬಿಗ್ ಬಾಸಿಂದ ಯಾರೇ ಹೊರಗಡೆ ಹೋದ್ರು ಕೂಡ ಅವರ ಲೈಫ್ ಬದಲಾಗುತ್ತೆ, ಅವರಿಗೆ ಅವಕಾಶಗಳ ಸುರಿಮಳೆ ಹುಡುಕೊಂಡು ಬರುತ್ತೆ, ಈ ಥರದ ಒಂದಷ್ಟು ಟಾಕ್ ಇದೆ. ಆದರೆ ಬಿಗ್ ಬಾಸ್ ಇಂದ ಹೊರಗಡೆ ಬರ್ತಾ ಇದ್ದಾಗೆ ಏನಿದು ಗೌತಮಿ ಅವರ ಜೀವನದಲ್ಲಿ ಸಣ್ಣ ಬದಲಾವಣೆ, ಈ ಒಂದು ಡೌಟ್ ಬರ್ತಾ ಇದೆ, ಈ ಒಂದು ಟಾಕ್ ನಡೀತಾ ಇದೆ. ಯಾಕೆ ಅಂತಂದ್ರೆ ಅದು ಗಣೇಶ್ ಕಾಸರಗೋಡು ಅನ್ನೋ ವ್ಯಕ್ತಿ, ಅಂದ್ರೆ ಗಣೇಶ್ ಕಾಸರಗೋಡು ಅನ್ನೋ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಗೌತಮಿ ಅಭಿಷೇಕ್ ಅವರ ಮಾವ, ಗೌತಮಿ ಅವರ ಮಾವ ಅವರು, ಅಂದ್ರೆ ಅಭಿಷೇಕ್ ಅವರ ತಂದೆ. ಇವರು ಇತ್ತೀಚೆಗಷ್ಟೇ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಫೋಟೋನ ಅಪ್ಲೋಡ್ ಮಾಡ್ತಾರೆ. ಒಂದಷ್ಟೇ ಅಲ್ಲ, ಒಂದು 3 ಫೋಟೋಸ್ನ ಅಪ್ಲೋಡ್ ಮಾಡ್ತಾರೆ. ಆ ಫೋಟೋಸಲ್ಲಿ ಏನೇನನ್ನ ಮೆನ್ಷನ್ ಮಾಡಿರ್ತಾರೆ, ಆ ಫೋಟೋದಿಂದ ಏನೇನೆಲ್ಲ ಆಗುತ್ತೆ, ಆ ಫೋಟೋ ಆದ ನಂತರ, ಆ ಫೋಟೋ ಅಪ್ಲೋಡ್ ಆದ ನಂತರ ಗೌತಮಿ ಅವರು ಮತ್ತು ಅಭಿಷೇಕ್ ಅವ್ರನ್ನ ಕೇಳಿದ್ರೆ ಅವರ ಕಡೆಯಿಂದ ಏನು ರಿಪ್ಲೈ ಬಂದಿದೆ, ಆ ಒಂದಷ್ಟು ಟಾಕ್ನ ನಾವು ಈ ವಿಡಿಯೋದಲ್ಲಿ ಮಾತಾಡೋಣ. ಮೊದಲನೇದಾಗಿ ಯಾವುದು ಆ ಮೊದಲನೇ ಫೋಟೋ, ಅದನ್ನು ನಾನು ಸ್ವಲ್ಪ ನೋಟ್ ಮಾಡಿದ್ದೀನಿ, ಹೇಳ್ತೀನಿ ಕೇಳಿ. ಒಂದು ಫೋಟೋ ಬರುತ್ತೆ ಮೊದಲನೇದಾಗಿ. ಆ ಒಂದು ಇಮೇಜಲ್ಲಿ ಏನೇನು ಬರೆದಿರುತ್ತೆ ಅಂತಂದ್ರೆ, ಶ್ರಮ ಅರ್ಥವಾದರೆ ಅಪ್ಪ ಅರ್ಥವಾಗುತ್ತಾನೆ, ಕರುಣೆ ಅರ್ಥವಾದರೆ ತಾಯಿ ಅರ್ಥವಾಗುತ್ತಾಳೆ, ಶುಭಂ. ಇದು ಆ ಒಂದು ಫೋಟೋಲಿರ್ತಕ್ಕಂಥ ಮಾಹಿತಿ. ಶ್ರಮ ಅರ್ಥವಾದರೆ ಅಪ್ಪ ಅರ್ಥವಾಗುತ್ತಾನೆ, ಕರುಣೆ ಅರ್ಥವಾದರೆ ತಾಯಿ ಅರ್ಥವಾಗುತ್ತಾಳೆ, ಶುಭಂ ಅಂತ ಈ ಒಂದು ಫೋಟೋ ಇರುತ್ತೆ. ಆ ಒಂದು ಫೋಟೋಗೆ ಕ್ಯಾಪ್ಷನ್ ಕೆಳಗಡೆ ಏನಪ್ಪ ಇರುತ್ತಂದ್ರೆ, ಅಪ್ಪ ಅಮ್ಮನನ್ನು ಬಿಟ್ಟು ಕುರುಡು ಮೋಹಕ್ಕೆ ಮರುಳಾಗಿ ಹೆಂಡತಿಯ ಬಾಲ ಹಿಡಿದು ಹೊರಟು ಹೋಗುವ ನಿಯತ್ತಿಲ್ಲದ ಗಂಡು ಮಕ್ಕಳಿಗೆ ಅರ್ಪಣೆ, ಈ ರೀತಿ ಬರೆದಿರುತ್ತೆ. ಇದು ಒಂದು ಪೋಸ್ಟ್ರಲ್ಲಿ. ಸೊ ಈ ಒಂದು ಪೋಸ್ಟರ್ನ ನೋಡಿದಾಗ ನನಗೆ ಅನಿಸಿದ್ದು ಆಲ್ಮೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಆ ಒಂದು ಫೋಟೋನ ನೋಡಿದಂಥ ಎಷ್ಟೋ ಜನಕ್ಕೆ ಬಂದಂಥ ಡೌಟ್ ಏನಪ್ಪಾ ಅಂತಂದ್ರೆ, ಇಂಡೈರೆಕ್ಟ್ಲಿ ಅಭಿಷೇಕ್ ಅವರಿಗೆ ಮತ್ತೆ ಗೌತಮಿ ಅವರಿಗೆ ಬೈದಿದ್ದಾರೆ. ಬಹುಶಃ ಇವರ ಮಧ್ಯೆ ಯಾವುದೇ ಒಂದು ಸಣ್ಣದಾದಂಥ ಒಂದು ಬಿರುಕು ಮೂಡಿರ್ಬೋದು, ಆದರೆ ಅದನ್ನ ತಗೊಂಡು ಬಂದು ಬಯಲಿಗಿಡೋವಂಥ ಅವಶ್ಯಕತೆ ಇತ್ತ ಅಂತ ನನ್ನ ಒಂದು ಅನಿಸಿಕೆ. ಯಾಕಂದ್ರೆ ನಮ್ಮ ನಮ್ಮ ಪ್ರತಿಯೊಬ್ಬರ ಮನೇಲೂ ಕೂಡ ಎಲ್ಲರ ಮನೆ ದೋಸೆನೂ ತೂತೆ, ಅವ್ರವ್ರ ಮನೇಲಿ 108 ಇದ್ದೇ ಇರುತ್ತೆ. ಬಟ್ ಅದನ್ನ ಸೋಷಿಯಲ್ ಮೀಡಿಯಾವರೆಗೂ ತಗೊಂಡು ಬಂದು ಮುಂದೆ ಇಡೋವಂಥ ಅವಶ್ಯಕತೆ ಇತ್ತ ಅಂತ ನನ್ನ ಒಂದು ಅನಿಸಿಕೆ. ಅದರಲ್ಲೂ ಈಗ ಇತ್ತೀಚೆಗೆ ನಮ್ಮ ಗೌತಮಿ ಅವರು ಹೆಸರು ಮಾಡಿಕೊಂಡು ಹೊರಗಡೆ ಬರ್ತಾ ಇದ್ದಾರೆ ಬಿಗ್ ಬಾಸ್ ಮನೆಯಿಂದ. ಇಂಥ ಟೈಮಲ್ಲಿ ಈ ಥರದೊಂದು ಮಾತು ಬೇಕಿತ್ತ ಅಂತ. ಯಾಕಂದ್ರೆ ಇದು ಇಂಡೈರೆಕ್ಟ್ಲಿ ಹಾಕಿದ್ರು ಕೂಡ, ಅವರ ಹೆಸರನ್ನ ಮೆನ್ಷನ್ ಮಾಡದೆ ಹಾಕಿದ್ರು ಕೂಡ ನೋಡೋವಂಥ ಎಷ್ಟೋ ಜನಕ್ಕೆ ಅದು ಇಂಡೈರೆಕ್ಟ್ಲಿ ಗೊತ್ತಾಗ್ಬಿಡುತ್ತೆ, ಇದು ಅವರಿಬ್ಬರಿಗೇನೆ ಹಾಕಿರೋದು ಅಂತ. ಅದಾದ್ಮೇಲೆ ಎರಡನೇ ಫೋಟೋ ಬರುತ್ತೆ. ಆ ಒಂದು ಎರಡನೇ ಫೋಟೋದಲ್ಲಿ ಏನಪ್ಪಾ ಇರುತ್ತೆ ಅಂತಂದ್ರೆ, ಆ ಎರಡನೇ ಫೋಟೋದಲ್ಲಿ ಆ್ಯಕ್ಚುಲಿ ಅವರು ತಮ್ಮ ಎರಡನೇ ಮಗ, ಇನ್ನೊಬ್ಬ ಮಗನ ವಿವಾಹ ವಾರ್ಷಿಕೋತ್ಸವದ ಫೋಟೋನ ಶೇರ್ ಮಾಡ್ಕೊಂಡಿರ್ತಾರೆ. ಜನವರಿ 24, 2025ನೇ ತಾರೀಕು ತಮ್ಮ ಇನ್ನೊಬ್ಬ ಮಗ, ಅವರ ಮಗ, ಇನ್ನೊಬ್ಬ ಮಗನ ಹೆಸರು ಅಲೋಕ್ ಮತ್ತೆ ಅನುಷಾ ಅಂತ, ಮಗ ಮತ್ತೆ ಸೊಸೆ ಹೆಸರು. ಆ ಇನ್ನೊಬ್ಬ ಮಗ ಮತ್ತೆ ಸೊಸೆ ಇವರಿಬ್ರು ಮದುವೆ ಆದಂತ ಒಂದು ದಿನ ಆಗಿರುತ್ತೆ, ವಿವಾಹ ವಾರ್ಷಿಕೋತ್ಸವದ ದಿನ, ಜನವರಿ 24 ಮತ್ತೆ 2025. ಅಂದ್ರೆ ನಮ್ಮ ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲಿ ನಡೆದಂತ 2 ದಿನದ ಮುಂಚೆ ಅಷ್ಟೇ ಈ ಒಂದು ಘಟನೆ ನಡೆದಿದೆ. ಈ ಒಂದು ಫೋಟೋಸ್ ಅಪ್ಲೋಡ್ ಮಾಡಿದ್ದಾರೆ. ಆ ಒಂದು ಟೈಮಲ್ಲಿ ಈ ಒಂದು ಫೋಟೋಸ್ ಅಪ್ಲೋಡ್ ಮಾಡಿದಾಗ ಅವರಲ್ಲಿ ಮೇಲ್ಗಡೆ ಕ್ಯಾಪ್ಷನ್ ಹಾಕಿರ್ತಾರೆ, ವಿವಾಹ ವಾರ್ಷಿಕೋತ್ಸವದ ಆರ್ಥಿಕ ಶುಭಾಶಯಗಳು, ವಿವಾಹ ವಾರ್ಷಿಕೋತ್ಸವದ ಆರ್ಥಿಕ ಶುಭಾಶಯಗಳು ಕಂದಮ್ಮಗಳಿರ ಅಲೋಕ್ ಅನುಷಾ ಅಂತ ಮೆನ್ಷನ್ ಮಾಡಿರ್ತಾರೆ. It's okay, ಇದನ್ನು ನೋಡಿದಾಗ ನನಗೆ ತುಂಬಾನೇ ಖುಷಿ ಆಯಿತು. ಆದರೆ ಈ ಒಂದು ಫೋಟೋದಲ್ಲಿ ಇವರಿಬ್ರು ಕೂಡ ಇರಬೇಕಾಗಿತ್ತು, ಅಭಿಷೇಕ್ ಅವರು ಮತ್ತೆ ಗೌತಮಿ ಅವರು ಇದ್ದಿದ್ರೆ ನಮ್ಮ ಸಂಸಾರ ಆನಂದ ಸಾಗರ ಆಗೋಗ್ತಿತ್ತು ಅಂತ ನನ್ನ ಒಂದು ಅನಿಸಿಕೆ. ಅವರಿಬ್ರು ಇಲ್ಲ, ಬಟ್ ಆದ್ರೂ ಇಲ್ಲದೇ ಇರೋ ಒಂದು ಫೀಲಿಂಗ್ನ ಅವರು ಮೇಲ್ಗಡೆ ಒಂದು ಫೋಟೋ ಹೇಳಿದ್ನಲ್ಲ, ಆ ಒಂದು ಫೋಟೋ ಮೂಲಕ ಅದನ್ನ ಅವರ ತಮ್ಮ ಮಗ ಸೊಸೆನ ಮಿಸ್ ಮಾಡ್ಕೋತಾ ಇರೋ ಒಂದು ಫೀಲಿಂಗ್ನ ಹೊರಗೆ ಹಾಕಿದ್ರು ಅಥವಾ ಅವರಿಬ್ಬರ ಮೇಲೆ ಇರ್ತಕ್ಕಂಥ ಸಿಟ್ಟನ್ನ ಹೊರಗಡೆ ಹಾಕಿದ್ರು ಗೊತ್ತಿಲ್ಲ. ಸೊ ಆ ಒಂದು ಫೀಲ್ ಕಾಣ್ತಾ ಇತ್ತು, ಒಟ್ಟಿನಲ್ಲಿ ಒಂದು ಫೀಲ್ ಕಾಣಿಸ್ತಾ ಇತ್ತು ಅದೇ ಸೇಮ್ ಡೇ ಆ ಒಂದು ಪೋಸ್ಟರ್ ಬಂದಿದ್ದಕ್ಕೆ. ಇನ್ನು ಮೂರನೇದಾಗಿ ಇನ್ನೊಂದು ಪೋಸ್ಟರ್ ಬರುತ್ತೆ. ಆ ಒಂದು ಪೋಸ್ಟಲ್ಲಿ ಏನಂತ ಇರುತ್ತೆ ಅಂತಂದ್ರೆ, ಬಿರುಗಾಳಿನೂ ಇಲ್ಲ ಸುಂಟರ್ ಗಾಳಿನೂ ಇಲ್ಲ, ಇದು ನಮ್ಮ ಹ್ಯಾಪಿ ಕುಟುಂಬ. ಮತ್ತೊಮ್ಮೆ ಹೇಳ್ತೀನಿ, ಬಿರುಗಾಳಿನೂ ಇಲ್ಲ ಸುಂಟರ್ ಗಾಳಿನೂ ಇಲ್ಲ, ಇದು ನಮ್ಮ ಹ್ಯಾಪಿ ಕುಟುಂಬ. ಈ ಒಂದು ಪೋಸ್ಟರ್ ಬರುತ್ತೆ. ಸೊ ಇಲ್ಲಿ ಇಂಡೈರೆಕ್ಟ್ಲಿ ಬಿರುಗಾಳಿ ಯಾರು, ಸುಂಟರ್ ಗಾಳಿ ಯಾರು? ಅಭಿಷೇಕ್ ಅವರು ಮತ್ತೆ ಗೌತಮಿ ಅವರಿಗೆ ಬಿರುಗಾಳಿನೂ ಇಲ್ಲ ಸುಂಟರ್ ಗಾಳಿನೂ ಇಲ್ಲ, ಇದು ನಮ್ಮ ಹ್ಯಾಪಿ ಕುಟುಂಬ ಅಂತ ಹೇಳಿದ್ರ ಅಂತ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಇದು ನಡೀತಾ ಇರತಕ್ಕಂಥ ಒಂದು ಟಾಕ್. ಸೊ ಹಾಗಾಗಿ ಆ ಒಂದು ವಿಷಯದ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ತು. ನಾನು ಈ ಒಂದಷ್ಟು ಮಾತುಕತೆ ಎಲ್ಲ ನಡೆದ ಮೇಲೆ ಒಂದಷ್ಟು ರಿಸರ್ಚ್ ಮಾಡಿದಾಗ ಯಾವುದೋ ಒಂದು ಬೈಟಲ್ಲಿ ಇದ್ರ ಬಗ್ಗೆ ಒಬ್ರು ವಿಚಾರಿಸ್ತಾರಂತೆ. ವಿಚಾರಿಸ್ತಾರೆ. ಆಗ ಗೌತಮಿ ಮತ್ತೆ ಅಭಿಷೇಕ್ ಅವ್ರ ಬಗ್ಗೆ ಅವ್ರ ಹತ್ರ ವಿಚಾರಿಸಿದಾಗ ಈ ಒಂದು ಮಾಹಿತಿ ಈ ರೀತಿ ಹಾಕಿದ್ದಾರೆ, ಇದ್ರ ಬಗ್ಗೆ ನಿಮ್ಮ ಒಂದು ಒಪಿನಿಯನ್ ಏನು ಅಂತ ಗೌತಮಿ ಅಭಿಷೇಕ್ ಅವ್ರನ್ನ ಕೇಳಿದಾಗ ಅವ್ರು ಹೇಳೋವಂಥ ಮಾತೇನಪ್ಪ ಅಂತಂದ್ರೆ, ಹಾಕಿದವ್ರು ಅವರಲ್ವೇ, ಅವ್ರನ್ನ ಕೇಳಿ.
ನಮಗದ್ರ ಬಗ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಈ ಒಂದು ಮಾತಿಗೆ ಅಲ್ಲಿ ಅಪ್ಲೋಡ್ ಮಾಡಿದಂಥ ಫೋಟೋಸ್ಗಳಿಗೆ ಮತ್ತು ಇವ್ರು ಕೊಟ್ಟಂಥ ಕೌಂಟರ್ಗಳಿಗೆ ಇವೆರಡನ್ನು ನೋಡ್ಕೊಂಡಾಗ ಅರ್ಥ ಆಗೋದು ಕ್ಲಿಯರ್ ಕಟ್ಟಾಗಿ ಇವರಿಬ್ಬರ ಈ ಸಂಸಾರದಲ್ಲಿ ಒಂದು ಸಣ್ಣದಾದಂಥ ಬಿರುಕು ಮೂಡಿದೆ. ಸೊ ನನಗೆ ಈ ಒಂದು ವಿಷಯದ ಬಗ್ಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಯಾವ ಎರಡು ಪಾಯಿಂಟ್ಗೆ ಅಂತಂದರೆ, ಮೊದಲನೇದಾಗಿ ಅದೇ ಹೇಳಿದ್ನಲ್ಲ, ಮೊದಲನೇದಾಗಿ ನಮ್ಮ ಮನೆಯಲ್ಲಿ 108 ತೂತುಗಳಿರುತ್ತೆ, ಅದನ್ನ ತಗೊಂಡು ಬಂದು ಸೋಷಿಯಲ್ ಮೀಡಿಯಾ ಮೂಲಕ ನಮ್ಮ ಮುಂದೆ ಇಡೋವಂಥ ಅವಶ್ಯಕತೆ ಇರಲಿಲ್ಲ ಅಂತ ನನಗೊಂದು ಅನಿಸ್ತು. ಗಣೇಶ್ ಕಾಸರಗೋಡು ಸರ್ ಅವರು ಮಾಡಿದ್ದು ಮೊದಲನೇ ಮಿಸ್ಟೇಕ್ ಅಂತ ಅನ್ಕೊಂತೀನಿ. ಬಟ್ ಅದು ಮಿಸ್ಟೇಕ್ ಹೌದು ಅಲ್ವೋ ಯಾರಿಗೂ ಗೊತ್ತಿಲ್ಲ. ಯಾಕೆ ಅಂತಂದರೆ ಅವ್ರವ್ರ ಮನೇಲಿ ಏನೇ ನಡೆದಿರುತ್ತೋ ಅದನ್ನು ಹೇಳೋಕ್ಕಾಗಲ್ಲ, ಅವ್ರಿಗೆ ಎಷ್ಟು ನೋವಾಗಿರುತ್ತೋ ಅದು ಗೊತ್ತಿಲ್ಲ, ಇಲ್ಲಿ ತಪ್ಪಿತಸ್ಥರು ಯಾರು ಅದು ಗೊತ್ತಿಲ್ಲ. ಬಟ್ ಈ ಒಂದು ಡೌಟ್ ಒಂದೇ ಒಂದು ಲೈನಲ್ಲಿ ಡೌಟ್ ಬರೋದೇನೆಂದರೆ, ಅಪ್ಪ ಅಮ್ಮನನ್ನು ಬಿಟ್ಟು ಕುರುಡು ಮೋಹಕ್ಕೆ ಮರುಳಾಗಿ ಹೆಂಡತಿಯ ಬಾಲ ಹಿಡಿದು ಹೊರಟು ಹೋಗುವ ನಿಯತ್ತಿಲ್ಲದ ಗಂಡು ಮಕ್ಕಳಿಗೆ ಅರ್ಪಣೆ ಅಂತಂತ ಬಂದಾಗ ನನಗೆ ಅರ್ಥ ಆಗಿದ್ದು, ಗೌತಮಿ ಅವರ ಹಿಂದೆ ಹೋಗಿದ್ದಕ್ಕೆ ಅಭಿಷೇಕ್ ಅವರು ತಂದೆ ತಾಯಿನ ಕಡೆಗಣಿಸಿ ಹೋಗಿದ್ದಕ್ಕೆ ತಮ್ಮ ತಂದೆ ತಾಯಿಯ ನೋವಿನ ಒಂದು ಪತ್ರ ಇದಾಗಿತ್ತು ಅಂತ ನನ್ನ ಒಂದು ಅನಿಸಿಕೆ. ಬಟ್ ಇಲ್ಲಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಹೆಂಡತಿ ಬಂದ್ಲು ಅಂತ, ಹೆಂಡತಿ ಪಕ್ಕದಲ್ಲಿ ಒಬ್ರು ಹೆಂಡತಿ ಬಂದರು ಅಂತ ತಂದೆ ತಾಯಿನ ಬಿಟ್ಟು ಹೋಗುವಂಥ ಅವಶ್ಯಕತೆ ಯಾರೂ ಆ ರೀತಿ ತಂದ್ಕೋಬಾರ್ದು. ಆದರೆ ಇದು ಮಾತು ಹೇಳೋದಕ್ಕೆ ಚೆನ್ನಾಗಿರುತ್ತೆ, ಬಟ್ ಪ್ರತಿಯೊಬ್ಬರ ಕುಟುಂಬದಲ್ಲೂ ಇದಾಗೋದೆ. ಏನಪ್ಪ ಅಂತಂದರೆ, ಹೆಂಡತಿ ಬಂದಂಥ ಸಮಯದಲ್ಲಿ ಹೆಂಡತಿ ಮಾತು ಕೇಳಿನೋ ಅಥವಾ ಅದಾದ ಮೇಲೆ ಒಂದಷ್ಟು ಪಾರ್ಶಿಯಾಲಿಟಿಗೋ ಅಥವಾ ಏನೋ ಒಂದಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗೋ ಅಥವಾ ಏನೋ ಒಂದಷ್ಟು ಅಥವಾ ಕನೆಕ್ಟ್ ಆಗದೆ ಇರೋದಕ್ಕೋ, ಹೊಸ್ದಾಗಿ ಹೊರಗಡೆಯಿಂದ ಬಂದಂಥ ಸೊಸೆ ಏನಿರ್ತಾಳೆ ಅವರು ಮನೆಗೆ ಹೊಂದ್ಕೊಳ್ಳದೆ ಇರೋ ಕಾರಣಕ್ಕೋ ಅಥವಾ ಮನೆಯವರು ಅವರು ಹೊಂದ್ಕೊಳ್ಳದೆ ಇರೋ ಕಾರಣಕ್ಕೋ ಈ ಒಂದಷ್ಟು ಜಂಜಾಟಗಳಿಗೆ ಜಗಳಗಳಾಗುತ್ತೆ. ಎಷ್ಟೋ ಜನ ಜಗಳ ಆದರೂ ಕೂಡ ಮನೇಲೇ ಮುಚ್ಚಾಕೊಂಡು ನಾಲ್ಕು ಗೋಡೆಗಳ ಮಧ್ಯೆ ಒಂದು ಮನೆ ಒಂದು ಮೇನ್ ಡೋರ್ ಒಳಗಡೆನೆ ಅಷ್ಟನ್ನು ಮುಚ್ಚಾಕೊಂಡು ತಳ್ಕೊಂಡು ಹೋಗ್ತಾರೆ. ಅದು ಒಂದು ಒಳ್ಳೆ ಕುಟುಂಬ ಆಗುತ್ತೆ. ಯಾಕೆ ಅಂತಂದರೆ ಕುಟುಂಬ ಅಂತ ಬಂದಾಗ ಪ್ರತಿಯೊಂದು ಕುಟುಂಬದಲ್ಲೂ ಸಮಸ್ಯೆಗಳು ಕಟ್ಟಿಟ್ಟ ಬುತ್ತಿ. ಅದರಲ್ಲೂ ಈ ಒಂದು ಪ್ರಾಬ್ಲಮ್ ಇದೆಯಲ್ಲ, ಇದು ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದಿದ್ದೆ. ಸೊ ಹಾಗಾಗಿ ಆದರೆ ಇದೇ ರೀತಿ ಪ್ರತಿಯೊಂದು ಕುಟುಂಬ ಫೋಟೋಸ್ ಹಾಕಿ, ಸ್ಟೇಟಸ್ ಹಾಕಿ, ಅದರಲ್ಲಿ ಎಲ್ಲಕ್ಕಿಂತ ಹೆಚ್ಚಾಗಿ ಒಂದಷ್ಟು ಜನಪ್ರಿಯತೆ ಗಳಿಸಿದಂಥ ಒಬ್ಬರು ವ್ಯಕ್ತಿಗಳು ಆ ರೀತಿ ಪೋಸ್ಟ್ಗಳನ್ನ ಹಾಕಿ ನಮ್ಮ ಮನೇಲಿ ಈ ರೀತಿ ಆಗಿದೆ ಅಂತ ಬೇಕಾದರೆ ಸಪ್ರೇಟಾಗಿ ವಾಟ್ಸಪ್ ಸ್ಟೇಟಸಲ್ಲಿ ತಮ್ಮ ಮಗ ಸೊಸೆ ನೋಡೋ ಥರ ಹಾಕೋಬೋದಾಗಿತ್ತು. ಅವ್ರಿಗೆ ಅಂತಲೇ ಹೈಡ್ ಮಾಡಿಬಿಟ್ಟು ವಾಟ್ಸಪ್ ಸ್ಟೇಟಸಲ್ಲಿ ಹಾಕೋಬೋದಾಗಿತ್ತು. ಆದರೆ ಫೇಸ್ಬುಕ್ಕಿಗೆ ತಂದು ಬಯಲಿಗಿಡೋವಂಥ ಅವಶ್ಯಕತೆ ಇರಲಿಲ್ಲ. ಇದರಿಂದ ಸಾಕಷ್ಟು ಜನ ಮಾತಾಡ್ಕೋತಾರೆ ಅಂತ ಟಾಕ್ ಏನಪ್ಪ ಅಂತಂದರೆ, ಅವರ ಒಂದು ಸಂಸಾರದಲ್ಲಿ ಏನೋ ಒಂದು ಬಿರುಕು ಮೂಡಿದೆ ಅಂತ. ಬೇರೆ ಯಾರ ಸಂಸಾರದಲ್ಲಿ ಏನು ಬಿರುಕು ಬಿದ್ದರೆ ಏನು ಕತೆ? ನಾನು ಮುಂಚೆ ಆವಾಗಲೇ ಹೇಳಿಲ್ವೇ, ಈ ಥರದ ಸಮಸ್ಯೆಗಳು ಪ್ರತಿಯೊಂದು ಕುಟುಂಬದಲ್ಲೂ ಇದ್ದಿದೆ. ಒಬ್ಬ ಮಗ ಇದ್ರೇನು, ಇಬ್ಬರು ಮಕ್ಕಳಿದ್ರೇನು, ಮೂರು ಜನ ಇದ್ರೇನು, ಅಥವಾ ಹೆಣ್ಮಕ್ಳಿದ್ರೇನು, ಎಲ್ಲರ ಕುಟುಂಬದಲ್ಲೂ ಈ ಥರದ ಸಮಸ್ಯೆಗಳು ಇದ್ದಿದ್ದೆ. ಸೊ ಹಾಗಾಗಿ ಈ ಥರದ ಒಂದಷ್ಟು ರೂಮರ್ಸ್ಗಳು ಹಂಗಾಗಿರ್ಬೋದು ಹಿಂಗಾಗಿರ್ಬೋದು ಅಂತ ಈ ಒಂದಷ್ಟು ಮಾತುಕತೆ ನಡೆಸೋಂಥ ಜನಕ್ಕೆ ನಾನು ಹೇಳೋದೇನಂತಂದರೆ, ಬಿಗ್ ಬಾಸ್ ಮುಗಿಸ್ಕೊಂಡು ಹೊರಗಡೆ ಹೋದ್ಮೇಲೆ ಅಫ್ಕೋರ್ಸ್ ಗೌತಮಿ ಅವರ ಲೈಫ್ ಆಟೋಮೆಟಿಕ್ಲಿ ಬದಲಾಗೇ ಆಗುತ್ತೆ. ಮುಂಚೆನೂ ಚೆನ್ನಾಗಿತ್ತು, ಇನ್ನು ಮುಂದೆನೂ ಚೆನ್ನಾಗಿರ್ತಾರೆ. ಗೌತಮಿ ಅವರ ಫ್ಯಾನ್ಸ್ ಖುಷಿ ಪಡುವಂಥ ವಿಷಯ, ಅವ್ರು ಖುಷಿಯಾಗಿರಿ, ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಿಡಿ. ಅದಾದ ಮೇಲೆ ಈ ಒಂದು ವಿಡಿಯೋ ಮೂಲಕ ನಾನು ಕೇಳ್ಕೊಳ್ಳೋದೇನಪ್ಪ ಅಂತಂದರೆ, ಅವರ ಜೀವನದಲ್ಲಿ ಏನೇ ಸಮಸ್ಯೆಗಳಿದ್ರು ಕೂಡ ಆ ಒಂದು ಕುಟುಂಬ ಒಂದಾಗಬೇಕು. ನೆಕ್ಸ್ಟ್ ಮುಂದಿನ ವರ್ಷದ ಅವರ ತಮ್ಮನ, ಅವರ ಬ್ರದರ್, ಒನ್ ಆಫ್ the brother, ಅಣ್ಣನೋ ತಮ್ಮನೋ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಅವರ ಇನ್ನೊಬ್ಬ ಬ್ರದರ್ ಅಭಿಷೇಕ್ ಅವರ ಬ್ರದರ್ ಇನ್ನೊಂದು ವಿವಾಹ ವಾರ್ಷಿಕೋತ್ಸವ ಬರುತ್ತಲ್ವ ಮುಂದಿನ ವರ್ಷದ್ದು, ಆ ಒಂದು ವಿವಾಹ ವಾರ್ಷಿಕೋತ್ಸವದ ಸಮಯಕ್ಕೆ ನಮ್ಮ ಅಭಿಷೇಕ್ ಅವರು, ಗೌತಮಿ ಅವರು, ಇವರು ಕೂಡ ಆ ಒಂದು ಫೋಟೋ ಫ್ರೇಮ್ ಒಳಗಡೆ ಎಂಟ್ರಿ ಆಗಲಿ ಅಂತ ನಾನು ಕೇಳ್ಕೊತೀನಿ. ಸೊ ಹಾಗಾಗಿ ಈ ಒಂದು ಕುಟುಂಬ ಒಂದಾಗಬೇಕು. ಅದೇನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರೂ ಕೂಡ ಒಂದಾಗಿ ನೋಡೋವಂಥ ಜನಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡಬೇಕು, ಚೆನ್ನಾಗಿ ಕಾಣಿಸ್ಬೇಕು. ಆ ಒಂದು ಫೋಟೋ ಫ್ರೇಮ್ ಫುಲ್ಫಿಲ್ ಆಗಿಲ್ಲ ಅನ್ನೋ ಒಂದು ಫೀಲ್ ಇದೆ ಈ ವರ್ಷ, ಮುಂದಿನ ವರ್ಷದಷ್ಟೊತ್ತಿಗೆ ಆ ಒಂದು ಫುಲ್ಫಿಲ್ ಆಗಬೇಕು ಅಂತ ನಾನು ಕೇಳ್ಕೊತೀನಿ. ಇದಿಷ್ಟು ನಾನು ಈ ಒಂದು ವಿಡಿಯೋದಲ್ಲಿ ಮಾತಾಡೋದಕ್ಕೆ ಅಂತ ಬಂದಂಥ ವಿಷಯ, ಒಂದಷ್ಟು ಮ್ಯಾಟರ್, ಒಂದಷ್ಟು ಕೊಡೋದಕ್ಕೆ ಬಂದಂಥ ಮಾಹಿತಿ. ಈಗ ನಾನು ಮಾತಾಡಿದಂಥ ವಿಷಯಗಳಲ್ಲಿ ಏನೇ ತಪ್ಪಿದ್ರು ದಯವಿಟ್ಟು ಕ್ಷಮಿಸಿ, ಏನೇ ತಪ್ಪಾಗಿದ್ರು ಕೂಡ ಅದನ್ನು ನನಗೆ ಮನವರಿಕೆ ಮಾಡಿ. ಅದಾದ ಮೇಲೆ ನಾನೇನು ತಪ್ಪಾಗಿ ಮಾತಾಡಿಲ್ಲ, ಬಟ್ ನನ್ನ ಒಂದು ಉದ್ದೇಶ ಏನಾಗಿತ್ತು ಅಂತ ನಾನು ಕೊನೆಯಲ್ಲಿ ಹೇಳ್ತೀನಿ. ಈ ವಿಡಿಯೋದಲ್ಲೂ ಕೂಡ ಕೊನೆಯಲ್ಲಿ ಹೇಳಿದೆ ಏನು ನನ್ನ ಉದ್ದೇಶ ಅಂತ. ಅವರು ಒಂದಾಗೋದೇ ನನ್ನ ಒಂದು ಉದ್ದೇಶ. ಸೊ ಈ ಥರದೊಂದಷ್ಟು ರೂಮರ್ಸ್ನ ಮಾಡೋಕ್ಕೆ ಹೋಗ್ಬೇಡಿ ಅನ್ನೋದು. ಆಮೇಲೆ ಬೇರೆಯವ್ರದ್ದು ಇದನ್ನು ಏನೂ ಗೊತ್ತಿಲ್ಲದೆ ಹಿಂಗಾಗಿರ್ಬೋದು ಹಂಗಾಗಿರ್ಬೋದು ಅಂತಂದೇಳಿ ಏನು ಮಾತಾಡೋಕೆ ಹೋಗ್ಬೇಡಿ ಅಂತ. ಯಾಕೆಂದರೆ ಅದನ್ನು ಒಂದು ಪೋಸ್ಟ್ಗೆ ಯಾರೋ ಒಂದಷ್ಟು ಜನ ಕಮೆಂಟ್ ಹಾಕಿದ್ರು. ಆ ಒಂದು ಪೋಸ್ಟರ್ನ ನೋಡಿದೆ, ಅಲ್ಲಿ ಸೆಂಟ್ರಲ್ಲಿ ಮಂಜಣ್ಣ ಅವ್ರನ್ನೆಲ್ಲ ತೊಗೊಂಬಂದಿದ್ರು. ಸೊ ಅವರಿಂದ ಹಿಂಗೆಲ್ಲ ಆಯಿತು ಅಂತಂದೇಳಿ. ಸೊ ಆ ಥರದ್ದು ಏನು ದಯವಿಟ್ಟು ಆಗಿಲ್ಲ. ಮಂಜಣ್ಣ ಅವರು ಅವ್ರ ಪಾಡಿಗೆ ಅವ್ರು ಚೆನ್ನಾಗಿದ್ದಾರೆ ಹೊರಗಡೆ ಹೋದ್ಮೇಲೆ, ಇವರು ಕೂಡ ಇವ್ರ ಕುಟುಂಬ ಇವ್ರು ಚೆನ್ನಾಗಿದ್ದಾರೆ. ಸೊ ಅವರಿಬ್ಬರು ಅವರ ಮಧ್ಯೆ ಯಾವುದೇ ಥರದ್ದು ಇವ್ರಿಗೂ ಇವ್ರಿಗೂ ಯಾವುದೇ ಥರದ್ದು ಲಿಂಕ್ ಇಲ್ಲ. ಇಲ್ಲಿ ಬಂದಿರತಕ್ಕಂಥ ಸಮಸ್ಯೆ ಬಂದ್ಬಿಟ್ಟು ಈ ಒಂದು ಸಮಸ್ಯೆ ಅಂದರೆ ಅವರ ಫ್ಯಾಮಿಲಿ ಸಮಸ್ಯೆ. ಇಲ್ಲಿ ಮಂಜಣ್ಣ ಅವರು ಎಂಟ್ರಿನೇ ಇಲ್ಲ. ಸೊ ಹಾಗಾಗಿ ಆ ಥರದೊಂದಷ್ಟು ನೆಗೆಟಿವ್ ಕಮೆಂಟ್ ಹಾಕೋರು ಬೇರೆ ಬೇರೆ ವಿಡಿಯೋಗಳು ಹಾಕಿದಾಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರ್ತಕ್ಕಂಥ ಒಂದಷ್ಟು ಫೋಟೋಸ್ಗಳಿಗೆ, ಒಂದಷ್ಟು ಟ್ರೋಲ್ ಪೇಜಸ್ಗಳಿಗೆ ಈ ಥರದೊಂದಷ್ಟು ಮೆಸೇಜ್ಗಳು ಬರ್ತಾ ಇತ್ತು. ಅದನ್ನು ನೋಡಿ ಒಂದು ಮಾತಾಡಬೇಕಂತ ಈ ಒಂದು ವಿಡಿಯೋನ ಮಾಡಿದೆ. ದಯವಿಟ್ಟು ಯಾರಿಗೆ ಹರ್ಟ್ ಆಗಿದ್ರು ದಯವಿಟ್ಟು ಕ್ಷಮಿಸಿ. ಅದಾದ ನಂತರ ನೆಕ್ಸ್ಟ್ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ನಾನು ಬಂದು ಹಾಜರಾಗ್ತೀನಿ ಹೊಸ ಹೊಸ ಮಾಹಿತಿಗಳೊಂದಿಗೆ. ಹಾಗೆ ಕೊನೆಯದಾಗಿ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.